ವರದಿ Prashant S Nagnuri.
Public network TV Karnataka.
ಎಲ್ಲ ಹೇಳೋದೆಲ್ಲ ಹೇಳಿದ್ರಿ. ಅಂದ್ರೆ ಈಗೇನು ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಬರ್ತಿದ್ದಲ್ಲ, ಅದಕ್ಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರ ಹೆಸರು ಮ್ಯಾಗು ಪ್ಯಾನೆಲ್ ಮಾಡ್ತೀವಿ ನಾವು. ಅಂದ್ರೆ ಇದ್ರಾಗ ಯಮಕನಮರಡಿ ಕ್ಷೇತ್ರ ಬಂತು, ಹುಕ್ಕೇರಿನೂ ಬಂತು. ಸೊ ಎಲ್ಲ ಡೈರೆಕ್ಟ್ರು ಈಗ ಆರು ಜನ ಏನು ಆ ಕಡೆ ಬಿಟ್ಟು ಬಂದಿರಲ್ಲ, ಅವ್ರನ್ನ ಡೈರೆಕ್ಟರ್ ಇಟ್ಕೊಂಡು ಇನ್ನು ಹೊಸ ಐದು ಕ್ಯಾಂಡಿಡೇಟ್ನ ಎಲ್ಲ ಹಿರಿಯರ ಜೊತೆ ಮಾತಾಡ್ಕೊಂಡು ಆಯ್ಕೆ ಮಾಡ್ಕೋತೀರಿ. ಯಮಕನಮರಡಿ ಕ್ಷೇತ್ರದ ಸತೀಶ್ ಜಾರಕಿಹೊಳಿ ಯಾವ ಸೆಲೆಕ್ಷನ್ ಮಾಡ್ತಾರೆ ನೋಡ್ಕೊಂಡು ಅಷ್ಟು ಜನ ಕೂಡಿ ದಿವಂಗತ ಅಪ್ಪನಗೌಡ ಪಾಟೀಲ್ ಹೆಸರು ಮೇಲೆ ಪ್ಯಾನೆಲ್ ಮಾಡಿ ಈ ವಿದ್ಯುತ್ ಸಹಕಾರ ಚುನಾವಣೆ ಮಾಡ್ತೀವಿ ಈಗ. ಸೊ ಅದಕ್ಕೆ ಈಗ ಅದಕ್ಕೆ ಏನೇನು ಸಂಬಂಧಪಟ್ಟಂಗೆ ಈಗ ಸುಮಾರು ಅದನ್ನ ಏನಲ್ಲ, ಆಗಸ್ಟ್ ಒಳಗೆ 15ರೊಳಗೆ ಇನ್ನೊಂದು ದೊಡ್ಡ ಪ್ರಮಾಣ ಸಭೆ ಒಂದು 10,000 ಜನ ಸೇರಿಸಿ ಸಭೆ ಮಾಡ್ತೀವಿ. ಯಾಕಂದ್ರೆ ಈ ಚುನಾವಣೆ ಪ್ರಚಾರ ಇವತ್ತಿಂದ ಎಲ್ಲ ಡೈರೆಕ್ಟರ್ ಪ್ರಚಾರ ಶುರು ಮಾಡಿದ್ವಿ. ಪ್ರಚಾರ ಶುರು ಮಾಡ್ತಾರೋ ಅದಕ್ಕೆ ಆದಷ್ಟು ಎಲ್ಲ ನಮ್ಮದು ಪ್ಯಾನೆಲ್ ಬರೋದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಇನ್ನು ಮತದಾರ ಯಾವ ಥರ ಆಶೀರ್ವಾದ ಮಾಡಿ ಅದ್ರ ಮೇಲೆ ನಿರ್ಣಯ ಸ್ವೀಕಾರ ಮಾಡ್ತೀವಿ.
ನಡೆದ ಒಂದು ಮೂರ್ನಾಲ್ಕು ತಿಂಗಳ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತಿದ್ದ ವಿಷಯ ಅದು. ಬಹಳಷ್ಟು ಏರುಪೇರುಗಳು ಕಿರಣ್ ಸಹಕಾರ ಸಕ್ಕರೆ ಕಾರ್ಖಾನೆ ಇರ್ಬೋದು, ವಿದ್ಯುತ್ ಸಹಕಾರ ಸಂಘ ಇರ್ಬೋದು, DCC bank ಇರ್ಬೋದು, ಏನೇನು ಆಗಿದೆ ಅಂತ ತಮಗೆಲ್ಲ ಗೊತ್ತಿದ್ದದೆ. ಯಾಕಂದ್ರೆ ಸುಮಾರು 30 ವರ್ಷಗಳಿಂದ ತಾವೇನ ಅನುಭವಿಸ್ತಾ ಇದ್ರಿ. ಇವತ್ತು ನಾನಾಗಲಿ, ಭಾರತೀಯ ಜಾರಕಿಹೊಳಿ ಅವರಾಗಲಿ ಇಲ್ಲಿ ಬರ್ಲಿಕ್ಕೆ ಕಾರಣ ನಾವೇನ ಹೊರಗಿಂದ ಬಂದಿಲ್ಲ. ನಾನು ಕೂಡ ಇಲ್ಲಿ ಒಬ್ಬ ಸಂಸದನಾಗಿ ಈ ಭಾಗದಲ್ಲಿ ಕೆಲಸ ಮಾಡಿದವರು. ಅವರು ಕೂಡ ಈ ಜಿಲ್ಲೆಯಲ್ಲಿ ಸುಮಾರು ಸಲ ಮಂತ್ರಿಗಳಾಗಿ ಇದೇ ಬೆಳಗಾವಿ ಜಿಲ್ಲೆಯಲ್ಲಿ ಹುಕ್ಕೇರಿ ತಾಲೂಕಲ್ಲಿ ಕೆಲಸ ಮಾಡಿದವರು. ನಮಗೆ ಸಾಕಷ್ಟು ಮುಖಂಡರಾಗಿ ಮತ್ತು ಇಲ್ಲಿ ಕಾರ್ಯಕರ್ತರಾಗಿ ಅವರ ಒಂದು ಅರ್ಚನೆ ಅಥವಾ ಅಳಲನ್ನು ತೋಡಿಕೊಂಡು ಈ ನಮ್ಮ ಸಹಕಾರಿ ಸಂಘಗಳಲ್ಲಿ ಏನೊಂದು ದುರುಪಯೋಗ ಆಗ್ತಾ ಇದೆ, ನಮ್ಮ ಮೇಲೆ ಒಂದು ದುರಂಕಾರ ಆಗ್ತಾ ಇದೆ, ಇದನ್ನು ಬಳಸಿ ಕೊಡಬೇಕಂತ ಒಂದು ಸಂಚಾಲಕ ಸದಸ್ಯರಿರ್ಬೋದು ಅಥವಾ ಸಾಕಷ್ಟು ಮುಖಂಡರಿರ್ಬೋದು ಬಂದು ನಮ್ಗೆ ಹೇಳಿದ್ದಾರೆ. ನಾವು ಇಷ್ಟೇ ಹೇಳಿದೆವು, ನಾವು ನಿಮಗೆ ಸಹಾಯ ಸಹಕಾರ ಮಾಡಿ ಆ ಸಂಸ್ಥೆಗಳನ್ನು ಒಳ್ಳೆಯ ರೀತಿಯಲ್ಲಿ ನಡೆಸುವಲ್ಲಿ ಮಾಡಿಕೊಡ್ತೇವೆ ಹೊರತು ನಾವೇ ಇಬ್ಬರು ಮಂದಿ ಡೈರೆಕ್ಟರ್ ಆಗೋರಿಲ್ಲ ಅಥವಾ ಇಲ್ಲ ರೂಲ್ ಮಾಡೋರಲ್ಲ.
ಜಾರಕಿಹೊಳಿ ಮುಖಾಂತರ ಸರ್ಕಾರದಿಂದ ಹೋಗಿ ಒತ್ತಡ ಮಾಡಿ ಎಷ್ಟು ಓಟದಲ್ಲ ಎಲ್ಲ ವೋಟಿಂಗ್ ಪವರ್ ತರಕ್ಕೆ ಪ್ರಯತ್ನ ಮಾಡ್ತೀವಿ ಸರ್ಕಾರದಿಂದ. ಅಂದ್ರೆ 50,000 ಆಗ್ಬೋದು, 60,000 ಆಗ್ಬೋದು, 70,000 ಆಗ್ಬೋದು, ಎಲ್ಲನೂ ತಂದು ಮತದಾನ ಅಂದ್ರೆ ಮಾಡ್ಸೋದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇದ್ರ ಜೊತೆ ಅಧಿಕಾರಿಗಳು ಇನ್ನೊಂದು ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಸುಮಾರು ರಾಜೀವ್ ಗಾಂಧಿ ಒಂದು ಯಾವುದೋ ಸ್ಕೀಮಲ್ಲಿ ಈ ಅಂದ್ರೆ ಚಿಕ್ಕ ಅಂದ್ರೆ ಹುಕ್ಕೇರಿ ಸಂಕೇಶ್ವರ ಭಾಗಕ್ಕೆ ಯಾಕಂದ್ರೆ 12ರಿಂದ 15,000 ಕನೆಕ್ಷನ್ ಕೊಟ್ಟಿದ್ದಾರೆ ಅವರು. 15,000 ಕನೆಕ್ಷನ್ ಕೊಟ್ಟರು ಅವ್ರು ಮೆಂಬರ್ಶಿಪ್ ಮಾಡ್ಕೊಂಡಿಲ್ಲ ಅವರು. ಯಾಕಂದ್ರೆ ಮೆಂಬರ್ ಒಂದ್ಸಲ ನಿಮಗೆ ವಿದ್ಯುತ್ ಪವರ್ ಕನೆಕ್ಷನ್ ಕೊಟ್ಟರೆ ನೀವು ಅದು ಸಂಸ್ಥೆಗೆ ಮೆಂಬರ್ ಆದಂಗ. 15,000 ಮಂದಿಗೆ ಮೆಂಬರ್ ಮಾಡಿಲ್ಲ ಅವ್ರು. ಯಾಕಂದ್ರೆ ಅದನ್ನ ಏನು ಹೇಳಿದ್ರೆ 100 ರೂಪಾಯಿ ಕಟ್ಟಿಲ್ಲ, ಅದಕ್ಕೆ ಅವ್ರ ಅದಕ್ಕೆ ನಾವು ಮಾಡಿಲ್ಲ ಅಂತ ಹೇಳಿ. ಯಾಕಂದ್ರೆ ಅದನ್ನ ಮುಚ್ಚಿಟ್ಟಾರ ಅವ್ರು. ಯಾಕಂದ್ರೆ ಅಧಿಕಾರಿಗಳು ಎಲ್ಲ ಕೂಡ ಅದಕ್ಕೆ ಅಧಿಕಾರಿಗಳಿಗೆ ಈ ವೇದಿಕೆ ಮುಖ ಅಕಸ್ಮಾತ್ ಹಂಗೆ ಮಾಡಿದ್ರೆ ಭಾಳ ತಪ್ಪಾಕೈತಿ, ಅವ್ರಿಗೆ ಶಿಕ್ಷೆ ಆಗುವಂತೈತಿ. ಅದಕ್ಕೆ 15,000 ಓಟ್ ಏನು ಉಳಿದವ ಅವನು ಓಟ್ ತರೋ ಪ್ರಯತ್ನ ಮಾಡ್ತೀವಿ. ಸರ್ಕಾರ ತರ್ತೀವಿ, ಸರ್ಕಾರ ಕೊಡೋದಿಲ್ಲ ಹೈಕೋರ್ಟ್ ಹೋಗಿ ಅವ್ರ ವೋಟಿಂಗ್ ಬರೋದಾಗ ಬೇಕಾದ್ರೆ ಹೆಂಗಾರ ಮಾಡಿ ಅಣ್ಣ ಸರ್ ಎಲೆಕ್ಷನ್ ಮುಂದೆ ಹಾಕ್ಸ್ಬಿಡೋಣ. ಯಾಕಂದ್ರೆ ಅವ್ರ ವೋಟಿಂಗ್ ಬಂದಾಗನೇ ಎಲೆಕ್ಷನ್ ಮಾಡ್ತಾರೆ. ಆ 15,000 ಮಂದಿ ಯಾಕಂದ್ರೆ ವಿದ್ಯುತ್, ಯಾಕಂದ್ರೆ ಅವ್ರು ಯಾರು ಮತದಾನದಿಂದ ವಂಚಿತರಾಗಬಾರ್ದು. ಯಾಕಂದ್ರೆ ಈ ದೇಶದ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ, ಮತದಾನ ಅಂದ್ರೆ ದೊಡ್ಡ ನಮ್ಮ ಹಕ್ಕದ, ಅದು ವಂಚಿತ ಆಗಬಾರ್ದು. ಅವರು 15,000 ಓಟ್ ಬರ್ತಾಗ ನಾವು ಕೋರ್ಟ್ ಸರ್ಕಾರದಿಂದ ಅದನ್ನ ಫೈಟ್ ಮಾಡಿ ಹೆಂಗೋ ಮಾಡಿ ಅವರು ಎಲ್ಲ ಓಟು ನಾವು ತರ್ತೀವಿ. ಅದಕ್ಕೆ ತಾವೆಲ್ಲ ಈ ಪ್ಯಾನೆಲ್ ನಾವೆಲ್ಲ ಕೂಡ ಎಲ್ಲ ಎಲ್ಲರೂ ಅಂದ್ರೆ ನಾವೇನೆಲ್ಲ ಸಹಕಾರ ಪ್ಯಾನೆಲ್ ಪಕ್ಷಾತೀತ ಅಂದ್ರೆ ಹೊರಗೆ ಕೇಸ್ ನಾವೆಲ್ಲರೂ ಇದನ್ನ ಮಾಡ್ತೀವಿ. ದಯಮಾಡಿ ತಾವೆಲ್ಲರೂ ಅನ್ಕೋತಿದ್ದು. ಅದಕ್ಕೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಇಷ್ಟೊಂದು ಸಂಖ್ಯೆ ಕೊಡಿಸಿದ್ರಿ, ಭಾಳ ಖುಷಿ ಆಯಿತು. ಅದಕ್ಕೆ ನಾವೆಲ್ಲ ಬಂದಿದ್ದ ಉದ್ದೇಶ ಅಂದ್ರೆ ಇಲ್ಲಿ ಬಂದು ಯಾರನ್ನೋ ಟೀಕಾ ಮಾಡಬೇಕು ಅಥವಾ ಯಾರನ್ನ ಬೇಯ್ಬೇಕಂತ ಯಾವ ಉದ್ದೇಶದಿಂದ ನಾವು ಬಂದಿಲ್ಲ. ಮತ್ತೆ ಯಾರು ನಾವು ಟೀಕಾನು ಮಾಡೋದಿಲ್ಲ, ಯಾರನ್ನೂ ಬೇಯ್ದಿಲ್ಲ. ಕೆಲವೊಂದು ಆದಂಥ ಹಿಂದೆ ಆದಂಥ ಘಟನೆನ ತಮ್ಮ ಮುಖಾಂತರ, ಮಾಧ್ಯಮದ ಸ್ನೇಹಿತರ ಮುಖಾಂತರ ಹುಕ್ಕೇರಿ ತಾಲೂಕಿನ ಜನತೆಗೆ ತಿಳಿಸಬೇಕಂತ ಬಂದಿದೆ. ಯಾಕಂದ್ರೆ ನಿಮಗೆ ಹಿಂದಿನ ಕೆಲವೊಂದು ವಿಚಾರ ನಾವು ಹೇಳಲೇಬೇಕಾಗ್ತದೆ. ಸುಮಾರು 2015ರಲ್ಲಿ DCC ಬ್ಯಾಂಕಿನ ಚುನಾವಣೆ ನಡೀತದೆ. ಅವಾಗ ಮೂರು ಗುಂಪಾಗಿದ್ದು, ಒಂದು ಲಕ್ಷ್ಮಣ್ ಸವದಿ ಅವ್ರದ್ದು, ಒಂದು ಉಮೇಶ್ ಕತ್ತಿ ಅವ್ರದ್ದು, ಒಂದು ಜಾರಕಿಹೊಳಿ ಅವ್ರದ್ದು, ಮೂರು ಗುಂಪಾಗಿ ಚುನಾವಣೆ ನಡೀತು. ತಾವೆಲ್ಲ ಪತ್ರಿಕೆಯಲ್ಲಿ ಓದಿರ್ತೀರಿ, ತಾವು ನೋಡಿರ್ತೀರಿ. ಚುನಾವಣೆ ನಡೆದಾಗ ಅವಾಗ ಮೂರು ಗುಂಪಾಗಿ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಯ್ತು, ಯಾರು ಅಧ್ಯಕ್ಷ ಆಗ್ಬೇಕು, ಯಾರು ಆಗ್ಬೇಕು, ಯಾರು ಅಂತೇಳಿ. ಅದಕ್ಕೆ ನಮ್ಮ ಕಡೆ ಏಳು ಮಂದಿ ಡೈರೆಕ್ಟ್ ಇಟ್ಕೊಂಡು ನಾವು ಗೊತ್ತಿದೆ, ಎಂಟು ಮಂದಿನೂ ಲಕ್ಷ್ಮಣ್ ಸವದಿ ಅವ್ರು ಇಟ್ಕೊಂಡ್ರೆ, ಎರಡು ಸೀಟು ಮಾನ್ಯ ರಮೇಶ್ ಕತ್ತಿ ಅವರು, ಆನಂದ್ ಮಾಮಿ ಅವರು, ಅವ್ರು ಇಬ್ರು ಎರಡು ಕಡೆ ಹೋದ್ರು. ಹಿಂಗಾಗಿ ಕೂತು ಅಧ್ಯಕ್ಷ ದೊಡ್ಡ ಪ್ರಮಾಣ ಜಗಳ ನಡೆದು ಯಾರು ಆಗ್ಬೇಕಂದಾಗ, ಸೊ ನಾವು ಹೇಳಿದ್ದು ಮೊದಲ, ಯಾಕಂದ್ರೆ ಉಮೇಶ್ ಕತ್ತಿ ಅವರು ಇವತ್ತಿಲ್ಲ, ಅವ್ರಿಗೆ ನಾವು ಹೇಳಿದ್ದು. ಯಾಕಂದ್ರೆ ನಾವು ಯಾರು ಅಧ್ಯಕ್ಷರಲ್ಲ, ಉಪಾಧ್ಯಕ್ಷ ನಮ್ದೈತಿ, ಅಧ್ಯಕ್ಷ ಅವ್ರು ಆಗೋದು ಬೇಡ, ನಮ್ಮ ಕಡೆ ಯಾರು ಬರ್ತಾರೆ ಅವ್ರನ್ನ ಅಧ್ಯಕ್ಷ ಮಾಡ್ಕೊಂಡ್ರೆ. ಅವಾಗ ಸೊ ರಮೇಶ್ ಕತ್ತಿ ಅವರು, ಆನಂದ್ ಮಾಮಿ ಅವರು ಇಬ್ಬರು ಉಳಿದ್ಬಿಟ್ರು. ಲಕ್ಷ್ಮಣ್ ಸವದಿ, ಅಣ್ಣ ಸಾಹೇಬ್ ಜೊಲ್ಲೆ ಎಂಟು ಮಂದಿ ಅವರೊಂದು ಗುಂಪಾಗಿ ಬೇರೆ ಹೋಗ್ಬಿಟ್ರು. ಅವ್ರು ಏಳು ಮಂದಿ ನಾವು ಸಂಕಟ ಮಾಡಿದ್ರೆ ನಾವು ಕೂತು ಉಮೇಶ್ ಅವ್ರ ಫೋನ್ ಮಾಡಿದ್ರು, ಏ ಭಾಸ್ಕರ್ ನಮ್ನೆಲ್ಲ ಕೈ ಕೊಟ್ಟು ಬಾದ್ರ ಅವ್ರಂದ, ಮತ್ತೆ ನಾ ಮೊದಲೇ ಹೇಳಿಲ್ಲ ಅಂತ. ಅದಕ್ಕೆ ಹೋದ್ರ ಅಂದ್ಕೂಡಲೇ ಅದಕ್ಕೆ ನಾವು ಏನು ಚಿಂತಿಲ್ಲ. ಆಮ್ಯಾಗ ಆನಂದ್ ಮಾಮನಿಯವರು ಸೂಚಕರಾದ ರಮೇಶ್ ಕತ್ತಿ ಅವ್ರಿಗೆ, ಇನ್ನೊಬ್ಬರು ಸೂಚಕರಾಗ ಅವ್ರು ಕ್ಯಾಂಡಿಡೇಟ್ ಇರಕ್ಕಿಲ್ಲ. ಇನ್ನೊಬ್ಬರು ಸೂಚಕರು ಯಾರು ಅಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಆದ್ರು ಸೂಚಕರಾದವರು.
ಸೂಚಕರಾದ್ರು ಅವಾಗ ಮಾಮೂಲಿ ಸೂಚಕರಾಗಿ ಅಣ್ಣಾಸಾಬ್ ಜೊಲ್ಲೆ ಅವ್ರು ಕೈ ಕೊಟ್ಟು ಆ ಕಡೆ ಹೋಗ್ಬಿಟ್ರು ಲಕ್ಷ್ಮಣ್ ಸವದಿ ಕಡೆ. ಇವ್ರು ಆ ಕಡೆ ಹೋಗ್ಬಿಟ್ರು, ಆಮ್ಯಾಗ ಅವ್ರ ಕಡೆ ಇಬ್ರು ಆದ್ರು ಅವ್ರ. ಅದಕ್ಕೆ ಅವಾಗ ನಾವೆಲ್ಲರೂ ಕೂಡಿ ನಾವು ಹೇಳಿದ್ರು, ಹೋಗಿ ಬರಕ ನೀವು ಬರ್ರಿ, ನಾವು ಒಟ್ಟು ಏನಾರು ಮಾಡೋಣಂತಿದ್ರು. ಅವ್ರು ಇಬ್ಬರು ಬಂದ್ರು, ನಾವು ಏಳು ಮಂದಿ ಕೂಡಿ ಒಂಬತ್ತು ಮಂದಿ ಆದ್ರು. ದೊಡ್ಡ ಪ್ರಮಾಣದಾಗಿಲ್ಲ ಅಂದ್ರೆ ವೋಟಿಂಗ್ ಆಯ್ತು. ಯಾರು ಗೆಲ್ತಾರೆ ಯಾರು ಒಟ್ಟೆ ಗೊತ್ತಾಯ್ತು. ಯಾಕಂದ್ರೆ ಒಂದೇ ವೋಟ್ ಮ್ಯಾಗ ಫರ್ಕ್ ಇತ್ತು. ಅಂದ್ರೆ ಮತದಾನ ಆಯ್ತು, ವೋಟಿಂಗ್ ನಡೀತದೆ. ನಡೆದ ನಂತರ ಲಕ್ಷ್ಮಣ್ ಸವದಿ 8 ಓಟ್ ಬಿದ್ದು, ರಮೇಶ್ ಕತ್ತಿ 9 ಓಟ್ ಬಿದ್ದು, ಒಂದು ಓಟ್ಲಿ ಗೆದ್ರ. ಆವಾಗ ಅದಕ್ಕೆ ಅಲ್ಲಿಂದ ಇಲ್ಲಿವರೆಗೆ 9 ವರ್ಷದೊಳಗೆ ರಮೇಶ್ ಕತ್ತಿ ಅವರು DCC bank ಅಧ್ಯಕ್ಷ ಮಾಡಕ್ಕೆ ನಾವೆಲ್ಲ ಸಹಕಾರ ಕೊಟ್ಟಿದ್ದು. ಎಲ್ಲ ಸಹಕಾರ ಕೊಟ್ಟು ನೀವು ಚಲೋ ಬ್ಯಾಂಕ್ ನಡೆಸ್ಬೇಕಂತ ಹೇಳಿ. ಅದಕ್ಕೆ ವಿಷಯ ಯಾಕೆ ಹೇಳತ್ತಂದ್ರೆ.